ಗ್ಯಾರಂಟಿಯಿಂದನೇ ನಾವು ನಮಗೆ ಅಭಿವೃದ್ಧಿ ಆಗಲಿಲ್ಲ, ಗ್ಯಾರಂಟಿ ಯೋಜನೆ ನಿಲ್ಲಿಸಬೇಕು ಅನ್ನುವಷ್ಟು ತನಕ ಶಾಸಕರಿಂದ ಉಪಮುಖ್ಯಮಂತ್ರಿಯ ತನಕವೂ ಕೂಡ ಮಾತಾಡಿದ್ರು. ನಂತರ ನಿಲ್ಸಲ್ಲ ಅಂತ ಹೇಳಿದ್ರು. ನಾವು ನಿಲ್ಲಿಸಬೇಕು ಅಂತ ನಮ್ದೇನು ಆಗ್ರಹ ಅಲ್ಲ, ಆದ್ರೆ ಗೊಂದಲದ ಹೇಳಿಕೆಗಳ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳು ಏನ್ ದಿಕ್ ತಪ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಜ್ಯಪಾಲರ ಭಾಷಣದಲ್ಲಿ ಪಾಯಿಂಟ್ ನಂಬರ್ ಇಪ್ಪತ್ತೇಳು, ಅದರಲ್ಲಿ ಈ ಸರ್ಕಾರ ರಾಜ್ಯಪಾಲರ ಮುಖಾಂತರ ಏನ್ ಹೇಳಿಸುತ್ತೆ ಅಂತ ಕೇಳಿದ್ರೆ, ಬರ ಪರಿಹಾರವಿರಲಿ, ಗ್ಯಾರಂಟಿ ಯೋಜನೆಗಳಿರಲಿ, ಇವುಗಳು ನಮ್ಮ ಸರ್ಕಾರವು ಜನರ ಹಕ್ಕುಗಳು ಎಂದು ಭಾವಿಸಿ ಕಾರ್ಯನಿರ್ವಹಿಸುತ್ತಿದೆ ಅಂತ ಹೇಳ್ತಾರೆ. ಗ್ಯಾರಂಟಿ ಯೋಜನೆಯನ್ನ ಜನರ ಹಕ್ಕು ಅಂತ ಹೇಳಿ ರಾಜ್ಯಪಾಲರ ಮುಖಾಂತರ ಸರ್ಕಾರ ಹೇಳಿಸುತ್ತೆ. ಮಾನ್ಯ ಇಂಧನ ಸಚಿವರು ಈ ಮೊನ್ನೆ ಮೊನ್ನೆ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಗ್ಯಾರಂಟಿ ಯೋಜನೆ ಅಂದ್ರೆ ಸಂಬಳನ ಅದು, ಗ್ಯಾರಂಟಿ ಯೋಜನೆ ತಿಂಗಳ ತಿಂಗಳ ಕೊಡ್ಲಿಕ್ಕೆ ಸಂಬಳನೇ ಅಂತ ಕೇಳ್ತಾರೆ. ಕಳೆದ ಬಾರಿ ರಾಜ್ಯಪಾಲರ ಭಾಷಣದಲ್ಲಿ ಗ್ಯಾರಂಟಿ ಯೋಜನೆ ಜನರ ಹಕ್ಕು ಅಂತ ರಾಜ್ಯಪಾಲರ ಮುಖಾಂತರ ಹೇಳಿದ್ರು. ಈಗ ಇವ್ರದೇ ಸಚಿವರು ಹೇಳ್ತಾರೆ ಅದೇನ್ ತಿಂಗಳ ತಿಂಗಳ ಸಂಬಳನ ಅದನ್ನ ಕೊಡ್ಲಿಕ್ಕೆ ಅಂತ ಹೇಳ್ತಾರೆ.
ಸರ್, ನಾನು ಇದರಿಂದ ಇಂಟರ್ಫಿಯರ್ ಆಗ್ಬೇಕು, ಕೇಳಕ್ ನಾನು ರೆಡಿ ಇಲ್ಲ.
ಅಂದ್ರೆ ಸರ್ಕಾರ ಈ ರೀತಿ ಯಾವ ರೀತಿಯಾದಂತಹ ಗೊಂದಲಗಳಲ್ಲಿ ಸಿಕ್ಕಾಕೊಂಡು
ಆ ತರ ಮಂತ್ರಿಗಳು ಹೇಳಿಲ್ಲ, ಯಾವುದೇ ಕಾರಣಕ್ಕೂ ಆ ತರ ಹೇಳಿಲ್ಲ. ಆಯ್ತು, ತಪ್ಪು ದಾರಿ ಹೇಳ್ತಾ ಇದ್ದಾರೆ.
ಯೋಜನೆಗಳನ್ನ
ಅವ್ರು ಹೇಳುದು ತಿಂಗ್ ತಿಂಗಳು ತಿಂಗ್ ತಿಂಗಳು
ಆಯ್ತವ್ರೆ,
ಯೋಜನೆಗಳನ್ನ
ನೀವು ನಿರೀಕ್ಷೆ ಮಾಡಿ
ಅವ್ರು ಬಂದಿದ್ದಾರೆ ಅಂತ ನೋಡಿ ಮಾತಾಡ್ತಿದ್ದಾರೆ.
ಯೋಜನೆಗಳನ್ನ ಯಾವ ರೀತಿ ವ್ಯತ್ಯಾಸ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಇದಕ್ಕಿಂತ ಹೆಚ್ಚು
ನೀವು ತಪ್ಪನ್ನು ಹೇಳ್ಬಾರ್ದು.
ರಂಗನಾಥ ಬಸಂತಪ್ಪ ಬಸಂತಪ್ಪ
ಇಲ್ಲ. ಅನ್ನಭಾಗ್ಯ ಯೋಜನೆ ಅಡಿನಲ್ಲೂ ಕೂಡ ಹೀಗೆ ಹೇಳಿದ್ದು, ನಾವು ಐದು ಕೆಜಿ ಅಕ್ಕಿಯನ್ನು ಕೊಡ್ತೇವೆ, ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ, ಅದಕ್ಕೆ ನೂರ ಎಪ್ಪತ್ತು ನೂರ ಎಪ್ಪತ್ತು ರೂಪಾಯಿಯನ್ನ ಪ್ರತಿ ತಿಂಗಳು ಹಾಕ್ತೀವಿ, ಹಿಂಗೆಲ್ಲ ಹೇಳ್ತಾ ಬಂದಿದ್ರು. ಯಾಕೆ ಬಂದಿದ್ರು? ಎಲ್ಲ ಹಾಕಿದಿರಿ, ಎಲ್ಲ ಹಾಕಿದ್ರಿ, ಹೌದು ನಿಜನೇ, ಎಲ್ಲ ಹಾಕಿದ್ರಿ. ನೂರ ಎಪ್ಪತ್ತು ರೂಪಾಯಿಯನ್ನ ಪ್ರತಿ ತಿಂಗಳು ಎಲ್ಲ ಹಾಕಿದಿರಿ.
ಹಾಕಿದೀವಲ್ಲ, ಪ್ರತಿ ತಿಂಗಳು ದುಡ್ಡೆಲ್ಲ ಕೊಡ್ತಾ
ಎಷ್ಟು ತಿಂಗಳಿಂದ ಬಾಕಿ ಇದೆ?
ನೀವ್ಯಾಕೆ ನೀವು ಮಾತಾಡಿ.
ಎಷ್ಟು ತಿಂಗಳಿಂದ ಬಾಕಿ ಇದೆ? ಅದಕ್ಕೆ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನೀವು ಹೋಗ್ಬಿಡಿ, ಹೋಗ್ಬಿಡಿ,
ಅಕ್ಕಿ ಕೇಳಿರೋದಕ್ಕೆ ಕೇಂದ್ರ ಸರ್ಕಾರನ ಕೊಡಬೇಕು.
ನೀವು ನೀವು ಕೂತ್ಕೊಳ್ಳಿ ಸರ್.
ಈಗ ಹತ್ತು ಕೆಜಿ ಕೊಡ್ತಾ ಇದ್ದೀವಲ್ರಿ,
ನೀವು ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಇವರಿಗೆ ಇವರ ಸರ್ಕಾರದ ಕಾರ್ಯವೈಖರಿ ಹೆಂಗಾಗಿದೆ ಅಂತ ಕೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆ ಹಾಕ್ಲಿಕ್ಕೆ ನನಗೆ ಹುಷಾರಿಲ್ಲ ಅಂತ ಮಂತ್ರಿ ಹೇಳಿದಾಗ ಮುಖ್ಯಮಂತ್ರಿಗಳು ಸ್ವತಃ ಹೇಳ್ತಾರೆ, ಏನು ಹೌದಾ, ಹಾಕೇ ಇಲ್ವಾ, ನನ್ ಗಮನಕ್ಕೆ ಅದು ಬಂದಿಲ್ಲ ಅಂತ.
ಅವನ್ನ ಕೊಡ್ಲಿಲ್ಲ ಅಂತ ಬಿಡ್ಲಿಲ್ಲ, ಹತ್ತು ಕೆಜಿ ಕೊಡ್ತಾ ಇದ್ದೀವಲ್ಲ ಈಗ. ಹೇಳಿದ್ರ ಮಂತ್ರಿ ಹುಷಾರಿಲ್ಲ ಅದಕ್ಕೆ ಕೊಡ್ತಿಲ್ಲ ಅಂತ ಹೇಳಿದ್ರ.
ಗೃಹಲಕ್ಷ್ಮಿ ಯೋಜನೆ ನಾಲ್ಕು ತಿಂಗಳಿಂದ ಅಕೌಂಟಿಗೆ ಹೋಗಿಲ್ಲ ಅಂತ ಹೇಳಿ ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಹೆಂಗ್ ಈ ಸರ್ಕಾರ ನಡೀತಾ ಇದೆ?
ಸುಮ್ಮನೆ ಯಾವ್ದೋ ಭಾಷಣ ಮಾಡ್ತೀರಿ.
ಈ ಗ್ಯಾರಂಟಿ ಯೋಜನೆ ಹೆಂಗ್ ನಡೀತಾ ಇದೆ? ಪ್ರತಿ ತಿಂಗಳು ಒಂದು ಮನೆಯ ಹೆಣ್ಣು ಮಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಕೊಡ್ತೀವಿ ಅಂತ ಏನೋ ಬಜೆಟ್ ಅಲ್ಲಿ ಹೇಳಿದ್ರಿ. ಈಗ ನನಗೆ ಅನ್ನಿಸ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆ ಇದು ಚುನಾವಣಾ ಲಕ್ಷ್ಮಿ ಆಗಿದೆ. ಎಂ ಪಿ ಎಲೆಕ್ಷನ್ ಆಗಬೇಕಾದ್ರೆ ಎರಡು ದಿನ ಮುಂಚೆ ನೀವು ಅಕೌಂಟಿಗೆ ಹಾಕಿದ್ರಿ, ಮೂರ್ನಾಲ್ಕು ತಿಂಗಳು. ಬೈ ಎಲೆಕ್ಷನ್ ಹಿಂದಿನ ದಿನ ಮೂರು ತಿಂಗಳು ಹಾಕಿದ್ರಿ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಆ ಗೃಹಲಕ್ಷ್ಮಿಯನ್ನ ಚುನಾವಣಾ ಲಕ್ಷ್ಮಿಯನ್ನಾಗಿ ನೀವು ಬಳಕೆ ಮಾಡ್ಕೊಳ್ತಾ ಇದ್ದೀರಿ. ಹೀಗಾಗಿ ಗ್ಯಾರಂಟಿ ಯೋಜನೆ ಕಾಲ ಕಾಲಕ್ಕೆ ತೆಗಿಬೇಕು, ಪ್ರತಿ ತಿಂಗಳು ಗ್ಯಾರಂಟಿ ಯೋಜನೆ ಸಿಗಬೇಕು. ಅದು ಬಿಟ್ಟು ನಿಮಗೆ ಖುಷಿ ಬಂದಾಗ ಕೊಟ್ರೆ ಅದಕ್ಕೆ ಯೋಜನೆ ಅಂತ ಅನ್ಸೋದಿಲ್ಲ. ಯಾವಾಗ ಮುಖ್ಯಮಂತ್ರಿಗಳು ಯಾವಾಗ ಹೇಳ್ತಾರೆ, ಬಡವನ ಕಷ್ಟ ಆಗುತ್ತಾ ನಿಮಗೆ, ಬಡವನ ಹಸಿವು ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಮಾನ್ಯ ಅಧ್ಯಕ್ಷರೇ, ಬಡವ ಹಸಿದಾಗ ದುಡ್ಡು ಕೊಡ್ಬೇಕು, ಅವನಿಗೆ ಹೊಟ್ಟೆ ಹಸಿದಾಗ ದುಡ್ಡು ಕೊಡ್ಬೇಕು. ನಿಮ್ ಸರ್ಕಾರ ತಿಥಿ ಆದ ನಂತರ ಅಕೌಂಟಿಗೆ ದುಡ್ಡು ಹಾಕಿ ಪ್ರಾರಂಭ ಆಗಿದೆ.
ನಾವು ಅದನ್ನ ಕೊಡ್ತಾ ಇದೀವಿ, ನೀವು ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ.
ಹಸಿದಾಗ ಹೊಟ್ಟೆ ಹಸಿದಾಗ ದುಡ್ಡು ಕೊಡ್ತಾ ಇಲ್ಲ.
ನಿಮ್ಮ ಆಡಳಿತದಲ್ಲಿ ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ.
ಪ್ರತಿ ತಿಂಗಳು ಐದು ತಿಂಗಳ ಐದನೇ ತಾರೀಕು ಹತ್ತನೇ ತಾರೀಕಿಗೂ ಗ್ಯಾರಂಟಿ ಯೋಜನೆಗಳು ತಲುಪಬೇಕಾಗಿತ್ತು.
ಬಡವರ ಬಗ್ಗೆ ಮಾತಾಡ್ಬೇಕಲ್ಲ, ಹಕ್ಕೇ ಇಲ್ಲ ನಿಮ್ಗೆ.
ಅದನ್ನ ತಲುಪೋದ್ರಲ್ಲಿ ನಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ.
ನೀವು ಇವತ್ತು ಯೋಜನೆ ಕೊಟ್ಟಿರ್ತಕ್ಕಂಥದ್ದನ್ನ ಟೀಕೆ ಮಾಡ್ಬೇಕಾದ್ರೆ ನಿಮ್ಮ ಬದ್ಧತೆ ಏನಿತ್ತು ಅನ್ನೋದನ್ನ ಹೇಳಿ.
ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ.
ಮಾನ್ಯ ಅಧ್ಯಕ್ಷರೇ, ನಾನು ಈಲ್ಡಾಗಿಲ್ಲ ಸರ್, ಈಲ್ಡಾಗಿಲ್ಲ.
ಇಲ್ಲ ಇಲ್ಲ, ಕೌಂಟರ್ ಅಲ್ಲ, ಕೌಂಟರ್ ಏನಿಲ್ಲ.
ನಾನು ಉತ್ತರ ಕೊಡಿ. ನಾನು ನೋಡಿ, ನಾವು ನಮ್ಮ ನಾವು ನಮ್ ಕಡೆಯಿಂದ ಈಗ ಪ್ರಾರಂಭ ಮಾಡಿದೀವಿ.
ಇಲ್ಲ ಸರ್, ಇವರು ಹೇಳಿದ್ರು ಹಕ್ಕಂತ ಇದೆ. ಈಗ ಅವರು ಗ್ಯಾರಂಟಿ ಅಂತ ಹಕ್ಕು ಅಂತ ಹೇಳಿದ್ರು ಅಂತ ಹೇಳಿದ್ರು, ಒಪ್ತೀವಿ.
ಪ್ರಿಯಾಂಕ ಖರ್ಗೆ ಶೋಭೆ ತರಲ್ಲ ಇದಕ್ಕೆ ಪದೇ ಪದೇ.
ವಿಳಂಬ ಆಗಿದೆ, ಒಪ್ತೀವಿ. ಈಗ ಉದ್ಯೋಗ ಖಾತೆಯನ್ನು ಹಕ್ಕೇ ಅಲ್ವಾ? ಕರೆಕ್ಟ್ ಆಗಿ ಬರ್ತಾ ಇದೆಯಾ?
ಆಯ್ತು, ನೀವು ಮಾತಾಡ್ಬೇಕಾದ್ರೆ ಹೇಳಿಲ್ಲ, ನೀವು ಮಾತಾಡ್ಬೇಕಾದ್ರೆ
ಕೇಂದ್ರ ಸರ್ಕಾರದಿಂದ ಐದಾರು ತಿಂಗಳಿಂದ ನಮ್ಗೆ ಉದ್ಯೋಗ ಖಾತೆ ಮೆಟೀರಿಯಲ್ ಪೇಮೆಂಟ್ ಬಂದಿಲ್ಲ,
ನೀವು ಭಾಷಣ ಬರ್ಬೇಕಾದ್ರೆ ಹೇಳಿ ಅದನ್ನ.
ಇಲ್ಲ ಇಲ್ಲ, ದಯವಿಟ್ಟು ನೀವು ನಡೆಸಿದ್ರೆ ನಾವು ನಡೆಸಿದೀವಿ.
ಅಲ್ಲ, ನೀವು ಮಾತಾಡ್ಬೇಕಾದ್ರೆ ನೀವು ಆಮೇಲೆ ಮಾತಾಡಿ ಸರ್.
ಇಲ್ಲ, ಉದ್ಯೋಗ ಖಾತ್ರಿನಲ್ಲಿ that is an act.
ಟೀಕೆಗಳನ್ನ ಟೀಕೆಗಳನ್ನ ಕೇಳುವ ತಾಳ್ಮೆ ಇರ್ಬೇಕು ಸರ್ಕಾರಕ್ಕೆ.
ಅದು ಅದೇನ್ ಸಂಬಳನ ಸರ್?
ಅಧ್ಯಕ್ಷರೇ, ಟೀಕೆಗಳನ್ನ ಕೇಳುವಂತ ತಾಳ್ಮೆ ಸರ್ಕಾರಕ್ಕೆ ಇರ್ಬೇಕು.
ಆಗಲ್ಲ ಸರ್, ನಾವು ಹೇಳಿದೀವಲ್ಲ ಸರ್, ಮೂರ್ ತಿಂಗಳಿಗೆ ಬಂದಿಲ್ಲ ಅಂತ ಒಪ್ಕೊಂಡಿದೀವಿ, ಕೊಡ್ತೀವಿ ಅಂತ ಹೇಳಿದೀವಿ.
ಪ್ರಾರಂಭ ಮಾಡಿ ಇನ್ನೂ ಎರಡು ನಿಮಿಷ ಆಗಿಲ್ಲ, ಎಲ್ಲ ರೆಡಿ ಅಂತ ಖರ್ಗೆ ಅವರೇ, ತಾವು ಜವಾಬ್ದಾರಿ ಸಚಿವರು, ಟೀಕೆಗಳನ್ನ ಕೇಳುವಂತ ಟೀಕೆ
ಈಗ ನೀವು ಹಕ್ಕದ ಹಕ್ಕು ಬಗ್ಗೆ ಮಾತಾಡ್ತೀವಿ ಸರ್, ಇನ್ನು ಹಕ್ಕೇ ಅಲ್ವಾ?
ಸರ್ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹಕ್ಕಿನ ಬಗ್ಗೆ ಮಾತಾಡ್ಲಿಲ್ಲ.
ಬಂದಿದ್ಯಾ ಸರ್?
ಪಾಟೀಲ್ರ,
ಹಕ್ಕಿ ಬಗ್ಗೆ
ಟೀಕೆಗಳನ್ನು ಕೇಳುವ ತಾಳ್ಮೆ ಇರ್ಬೇಕು ನಿಮಗೆ.
ಗ್ಯಾರಂಟಿ ಕೊಡ್ತೀವಿ, ಕೊಟ್ಟೆ
ದಯವಿಟ್ಟು ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಸಚಿವರಿದ್ದೀರಿ.
ಒಂದು ಇಪ್ಪತ್ತು ತಿಂಗಳಲ್ಲಿ ಮೂರು ತಿಂಗಳು ಆಗಿಲ್ಲ.
ಈ ಸಚಿವರಿಗೆ
ಖಾತ್ರಿ
ನೀವು
ಸರ್ಕಾರ ಗೊತ್ತಿದೆ ತಮಗೆ.
ಸರ್ಕಾರ ನಡೆಸುವವರಿಗೆ ಟೀಕೆಗಳನ್ನು ಕೇಳುವಂತ ತಾಳ್ಮೆ ಇರಬೇಕು.
ಸರ್ ಕೂತ್ಕೊಳ್ಳಿ sir, please please.
ಈಗ ಕೇಂದ್ರ ಸರ್ಕಾರದಿಂದ ಅದಕ್ಕೇನಂತೀರಾ?
ದೊಡ್ಡ ಪದೇ ಪದೇ ಹೇಳಬಾರ್ದು, ಪದೇ ಪದೇ ಎದ್ದ ಏ ಅಂದ್ರೆ ಹೈಯೆಸ್ಟ್ ಹೇಳೋರು ನೀವ, ಈ ಸದನದೊಳಗೆ ಹೈಯೆಸ್ಟ್ ಅಂತಂದ್ರೆ ನೀವ.
ಅದಕ್ಕೇನಂತಾರೆ? ಇಲ್ಲ, ಪದೇ ಪದೇ ಎದ್ದಿಲ್ಲ ಸರ್. ಸುಮ್ಮನೆ ನಾವೇನ್ ಮಾಡ್ಬೇಕಾಗುತ್ತೆ ಸರ್? ಪಿ ಎಂ ಕಿಸಾನ್ ಯೋಜನೆ ಬಂತ ಸರ್, ಫಸಲ್ ಬಿಮಾ ಯೋಜನೆ ಬಂತ ಸರ್, ಅವೆಲ್ಲಾನು ಕೂಡ ಸರ್ಕಾರ, ಕೇಂದ್ರ ಸರ್ಕಾರದ ಗ್ಯಾರಂಟಿನೇ ಅಲ್ವಾ ಸರ್?
ನೀವು ಮಾತಾಡುವಾಗ ಹೇಳ್ರಿ, ನೀವು ಮಾತಾಡುವಾಗ ಖರ್ಗೆ ಅವರ ನೀವು ಮಾತಾಡುವಾಗ ಹೇಳಿ.
I am sorry, ನೀವು ಜಯಚಂದ್ರನ್ ಬದಲು ನೀವೇ ಮೂವ್ ಮಾಡ್ಬೇಕಿತ್ತು.
ಯಾವುದು ಸರ್?
ನೀವು ರಾಜ್ಯಪಾಲರ ಭಾಷಣ ನೀವೇ ಮೂವ್ ಮಾಡ್ಬೇಕಿತ್ತು, ನೀವೇ ಯಾಕೆ ಮೂವ್ ಮಾಡ್ಲಿಲ್ಲ?
ಯಾವುದಕ್ಕೆ?
ರಾಜ್ಯಪಾಲ ಜಯಚಂದ್ರ ಬದಲು ನೀವೇ ಮಾತಾಡ್ಬೇಕಿತ್ತು. ನೀವು ನಾವು ಮಾತಾಡ್ಬೇಕಾದ್ರೆ ಅಡ್ಡಿ ಬರಬೇಡಿ.
ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ ಸರ್. ಹಾಗಲ್ಲ, ಅಲ್ಲ, ನೀವೇನಾದ್ರೂ ಮಾತಾಡ್ಬೋದಾ?
ನೀವು ನೀವು ಮಿನಿಸ್ಟರ್ ಆಗಿ ಮಾತಾಡ್ಬೇಡಿ, ಆಮೇಲೆ ಉತ್ತರ ಕೊಡ್ಬೇಕಾದ್ರೆ ಕೊಡಿ.
ಇಲ್ಲ, ನೀವೇನಾದ್ರೂ ಮಾತಾಡ್ಬೋದಾ?
ನೀವು ಮಾತಾಡ್ಬೇಕಾದ್ರೆ ನಾವೆಲ್ಲ ಶಬ್ದ ಮಾತಾಡಿದ್ವಿ.
ಅಡ್ಡಿ ಬರ್ತಾ ಇಲ್ಲ ಸರ್.
ಮಾತಾಡ್ತಾರೆ, ಪದೇ ಪದೇ ಎದ್ದು ಮಾತಾಡಬಾರ್ದು.
ಏನೇನೋ ಮಾತಾಡ್ತಾ ಇದ್ದಾರೆ.
ಅಂದ್ರೆ ರಾಜ್ಯಪಾಲರ ಕಡೆ ಎಲ್ಲ ಸುಳ್ಳು
ಇಲ್ಲ ಇಲ್ಲ, ನೀವು ಮತ್ತೆ ಹೇಳಿ, ಕೇಂದ್ರ ಸರ್ಕಾರದಿಂದ ಫಸಲ್ ಬಿಮಾ ಯೋಜನೆ ಬಂದಿಲ್ಲ, ಪಿ ಎಂ ಸನ್ಮಾನ್ ಯೋಜನೆ ಯಾಕೆ ಬಂದಿಲ್ಲ,
ಹೇಳೋದಕ್ಕಲ್ಲ, ರಾಜ್ಯಪಾಲರ ಕಡೆ ಬರೀ ಸುಳ್ಳು ಹೇಳ್ತಾರೆ ಅವರ ಒಂದು ಅಸಮಾಧಾನದಿಂದ ಕೊಡ್ತಕ್ಕ.
ಈಗ ಮುಂದೆ ಒಂದ್ ನಿಮಿಷ ತಡ್ಕೊಳ್ರಿ, ಕೇಳಿ.
ಉದ್ಯೋಗ ಖಾತ್ರಿ ಯಾಕೆ ಬಂದಿಲ್ಲ? ಸುನಿಲ್ ಸರ್, ದಯವಿಟ್ಟು ಕೇಳಿ ಮಾಹಿತಿ ಕೊಡ್ಬೇಕು.
ಸರ್ಕಾರ
ನಿಮ್ಮ ಕರ್ತವ್ಯ.
ಕೇಂದ್ರ ಸರ್ಕಾರ ಸಿಲಿಂಡರ್ ದುಡ್ಡು ಹೇಳ್ತೀರಿ ಅಂತ ಅವ್ರು ಕೇಳಕತ್ತಾರ.
ನಿಮ್ ಸಂಸತ್ ಸದಸ್ಯರಿಗೆ ಪಾರ್ಲಿಮೆಂಟ್ ಅಲ್ಲಿ ಕೇಳಕ್ಕೆ ಯಾಕಂದ್ರೆ ನಿಮ್ಮ
ಯೋಜನೆಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾವ ರೀತಿಯಲ್ಲಿ
ಹೇಳ್ತಾರೆ,
ಹೇಳೋದ್ರಿಂದ ಏನಿಲ್ಲ.
ಒಂದ್ ನಿಮಿಷ
ಅಟ್ಯಾಕ್ ಮಾಡ್ತಾ ಇದ್ದಾರೆ.
ಎಲ್ಲಾ ಯೋಜನೆಗಳು ಒಂದೇ ಸಲಕ್ಕೆ ನಮ್ ಕೈಯಲ್ಲಿ ದುಡ್ಡಿದ್ರು ಕೊಡಕ್ಕಾಗಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅವರು ಕಾಮೆಂಟ್ ಮಾಡೋದಕ್ಕೆ ನಮ್ದೇನು ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಕಾಮೆಂಟ್ ಮಾಡಕ್ ಸಮಸ್ಯೆ ಇಲ್ಲ. ಆ ಸಮಸ್ಯೆ ಅವರು ಅವ್ರು ಮಾತಾಡಿದ್ಮೇಲೆ ಅವ್ರು ಒಂದು ಕಾಮೆಂಟ್, ಅವ್ರು ಒಂದ್ ಏಟ್ ಏನಾನ ಹೊಡೆದ್ರೆ ಅವ್ರು ಹತ್ತು ಏಟ್ ಮಾ ಹೊಡಿಲಿ ಬೇಕಾದ್ರೆ, ಅದಕ್ಕೇನ್ ಎಲ್ಲ ವ್ಯತ್ಯಾಸ ಅಲ್ಲ, ಅಲ್ಲಲ್ಲ, ಅದ್ರಿಗೆ ಎದುರೇಟ್ ಕೊಡ್ಲಿ, ಆ ಶಕ್ತಿ ಐತೆ ಅವ್ರಿಗೆ.
ಅಲ್ಲಲ್ಲ,
ಮಾತಾಡೋ ಡಿಸ್ಟರ್ಬ್ ಮಾಡೋದು ಅಲ್ಲ. ಈಗ ಬಡ್ಜೆಟ್ ಅಲ್ಲ, ಒಂದೇ ನಿಮಿಷ ಅಧ್ಯಕ್ಷ, ಈಗ ಬಡ್ಜೆಟ್ ಮಂಡನೆ ಮಾಡ್ತಾರೆ, ಗ್ಯಾರಂಟಿ ಕೇಂದ್ರ ಸರ್ಕಾರನ ಒಂದ್ ನೂರು ಬೈತಾರೆ, ಪ್ರಿಂಟೇ ಮಾಡ್ಕೊಂಡ್ ಬಂದ್ಬಿಟ್ಟಿರ್ತಾರೆ. ಅದು ಅವರು ಅವರು ಅದರ ಹಕ್ಕು, ಅದನ್ನ ಮಾಡೇ ಮಾಡ್ತಾರೆ ಅವರು. ನಾವು ಮಾತಾಡುವಾಗ ವಿರೋಧ ಪಕ್ಷ ಅವರು ಹಂಗೆ ತಾಳ್ಮೆಯಿಂದ ಕೇಳ್ಬೇಕು ಕೇಳ್ಬೇಕು. ಅದಾದ್ಮೇಲೆ ನೀವ್ ಹಿಂಗ್ ಹೇಳಿದ್ರಿ, ಇವಾಗ ಹಿಂಗ್ ಹೇಳಿದ್ರಿ, ಅದಕ್ಕೆ ನಮ್ ಕೌಂಟ್ರಿ ಇದು ಅಂತಾನೆ ಹೇಳ್ಬಿಟ್ಟು ನಮ್ಗೆ ಹೇಳ್ಬೇಕು.
ಹೇಳ್ರಿ ಹೇಳ್ರಿ, ಎಸ್,
ನನ್ನೇನು ಕೂಡ ನಾನು ಮಾತಾಡ್ಬೇಕಾದ್ರೆ ಕಾಮೆಂಟ್ ಮಾಡಿದ್ರು, ನಾನು ಸುಮ್ಮನೆ ಕೂತ್ಕೊಂಡೆ ಹತ್ತು ನಿಮಿಷ, ಆಮೇಲೆ ಹೇಳ್ದೆ ದಾಖಲೆಗಳು ಕೊಟ್ಟು ನಾವು ಹೇಳಿದ್ರಿ.
ಸಮಾಧಾನದಿಂದ ಹೇಳ್ರಿ.
ಅದಕ್ಕೆ ನಾನು ಹೇಳೋದು ತಾಳ್ಮೆಯಿಂದ, ದಯವಿಟ್ಟು ತಾಳ್ಮೆಯಿಂದ ಕೇಳಿ ಅವರು, ಹಾ ಕೇಳಿ.
ಎಲ್ಲ ಯೋಜನೆಗಳು ತಾಳ್ಮೆಯಿಂದ ಹೇಳ್ರಿ.
ಆಮೇಲೆ ಉತ್ತರ ಬೇಕಾದ್ರೆ ಅವ್ರು ಕೂತ್ ಮೇಲೆ ಬೇಕಾದ್ರೆ ಅವ್ರಿಗೆ ಅವಕಾಶ ಕೊಡಿ, ಯಾಕಂದ್ರೆ ನೆಕ್ಸ್ಟ್ ಮಾತಾಡಕ್ಕೆ ಅವ್ರಿಗೆ ಅವಕಾಶ, ಅವ್ರು ಮಾತಾಡಿದ್ಮೇಲೆ ಅವ್ರು ಮಾತಾಡ್ಲಿ, ಅವಾಗ ಹೇಳಿ ಅವರು ಕಾಮೆಂಟ್ ಮಾಡ್ಲಿ.
ಆಯ್ತು, ಸರಿ ಸರಿ, ಆಯ್ತು,
ನನ್ನ ವಿನಂತಿ, ಪದೇ ಪದೇ ಇದ್ರೆ ನೋಡಿ ಅವರು ಟೈಮ್ ಕೊಟ್ಟಿರ್ತೀರಾ ಒಂದು ಅರ್ಧ ಗಂಟೆ, ಮಾತಾಡಕ್ ಆಗೋದೇ ಇಲ್ಲ. ಅದಕ್ಕೆ ದಯವಿಟ್ಟು ಅವ್ರಿಗೆ ನೀವೊಂದು ಸಂದೇಶ ಕೊಡಿ, ಎರಡೂ ಕಡೆ ಕೊಡಿ ಬೇಕಾದ್ರೆ.
ಸರಿ ಸರಿ ಸರಿ. ಈಗ ಸುನಿಲ್ ಅವರು ಹೇಳ್ರಿ.
ಮಾನ್ಯ ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು ಸರಿಯಾದ ಸಮಯಕ್ಕೆ ಜನರಿಗೆ ತಲುಪ್ತಾ ಇಲ್ಲ ಅನ್ನುವಂಥದ್ದು ಒಂದು ಆತಂಕ.
ಆಯ್ತು,
ಅದರಲ್ಲಿ ಸರ್ಕಾರದ ಕಾರ್ಯವೈಖರಿಯ, ಆಡಳಿತ ಯಂತ್ರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಆ ಕಾರಣಕ್ಕೆ ತಲುಪ್ತಿಲ್ಲ ಅಂತೇಳಿ ನನಗನ್ಸುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ನಾಲ್ಕು ತಿಂಗಳಿಂದ ಐದು ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ತಲುಪಿಲ್ಲ ಅಂತೇಳಿ ಮುಖ್ಯಮಂತ್ರಿಗಳೇ ಸ್ವತಃ ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟಿದ್ದು ನಾವು ನೋಡಿದೀವಿ. ಈ ಕಾರಣದಿಂದ ಈ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಯೋಜನೆ ತಲುಪಿಲ್ಲ, ಹಣಕಾಸಿನ ಹಣಗಳು ಪ್ರತಿ ತಿಂಗಳು ತಲುಪಿಲ್ಲ ಅನ್ನುವಂಥದ್ದು ಅವರೇ ಸ್ವತಃ ಒಪ್ಕೊಂಡ ನಂತರ ಆಡಳಿತ ಹೆಂಗ್ ನಡೀತಿದೆ ಅಂತ ನೀವು ಇದನ್ನ ಯೋಚನೆ ಮಾಡಬೇಕು. ಸೊ ಈ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನ, ಅದರಲ್ಲಿ ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆಯನ್ನ ಚುನಾವಣಾ ಲಕ್ಷ್ಮಿಯನ್ನಾಗಿ ಬಳಸದೆ ನಿಜವಾಗಿ ಆ ಬಡವರ ಕಲ್ಯಾಣ ಅಂತ ನಾವ್ ಏನ್ ನೀವ ನೀವೇನ್ ಅನ್ಕೊಂಡು ಆ ಯೋಜನೆಯನ್ನ ಪ್ರಾರಂಭ ಮಾಡಿದ್ರಿ, ಆ ಪ್ರಕಾರ ಆ ಯೋಜನೆಯನ್ನ ತಲುಪಿಸಿ ಎನ್ನುವಷ್ಟರ ಮಟ್ಟಿಗೆ ಮಾತ್ರ ಒಂದು ಆಗ್ರಹ ಇರೋದು.
ಹೇಳ್ರಿ ಹೇಳ್ರಿ.
ಎರಡನೇದು, ಸರ್ಕಾರದ ಅಭಿವೃದ್ಧಿಯ ಚಟುವಟಿಕೆಗಳು, ನಾನು ಬೆಳಗಾವಿಯ ಅಧಿವೇಶನದಲ್ಲೂ ಕೂಡ ಇದನ್ನು ಬಹಳ ಉಲ್ಲೇಖ ಮಾಡಿದ್ದೆ. ನಾನು ಅದನ್ನು ಪೂರ್ತಿ ಪೂರ್ಣ ವಿವರಕ್ಕೆ ಹೋಗೋದಿಲ್ಲ. ಬಹುಶಃ ಆಡಳಿತ ಪಕ್ಷದ ಶಾಸಕರಿಗೂ ಅನುದಾನದ ವಿಷಯಗಳು ಬಂದಾಗ ಹಿಂಗಾಗಿದೆ, ನಮ್ಮ ಶಾಸಕರಿಗೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅನುದಾನಗಳಿಲ್ಲ ಅನ್ನೋದನ್ನ ನಾವು ಕೊರಗ್ತಾ ಇದ್ದೀವಿ ಅನ್ನೋದು ನಮಗೆ ಗೊತ್ತಿದೆ. ನಾನು ಈ ಸರ್ಕಾರವನ್ನ ಇಂದಿರಾ ಕ್ಯಾಂಟೀನ್ಗೆ ಹೋಲಿಸ್ತೀನಿ ಮಾನ್ಯ ಅಧ್ಯಕ್ಷರೇ. ಯಾಕೆ ಅಂತ ಕೇಳಿದ್ರೆ, ಇಂದಿರಾ ಕ್ಯಾಂಟೀನಿಗೆ ಇವತ್ತು ಹೋದ್ರೆ ನೀವು ಆರಂಭದಲ್ಲ, ಇವತ್ತು ಇಂದಿರಾ ಕ್ಯಾಂಟೀನಿಗೆ ಹೋದ್ರೆ ಇಡ್ಲಿ ಸಿಕ್ಕರೆ ಸಾಂಬಾರ್ ಸಿಗೋದಿಲ್ಲ, ಉಪ್ಪಿಟ್ಟು ಸಿಗೋದಿಲ್ಲ, ಅಲ್ಲಿ ಭಟ್ರು ಇದಾರೋ ಇಲ್ಲ ಗೊತ್ತಿಲ್ಲ, ಇಂದಿರಾ ಕ್ಯಾಂಟೀನ್ಗಳು ಎಷ್ಟು ಮುಚ್ಚೋಗಿದೆಯೋ ಗೊತ್ತಿಲ್ಲ, ಇಂಥ ಪರಿಸ್ಥಿತಿ ಇದೆ. ಹಂಗಂತೇಳಿ ಇಂದಿರಾ ಕ್ಯಾಂಟೀನ್ ಇಲ್ವಾ ಅಂತ ಕೇಳಿದ್ರೆ ಇಂದಿರಾ ಕ್ಯಾಂಟೀನ್ ಸರ್ಕಾರ ಲೆಕ್ಕದಲ್ಲಿ ಆರ್ನೂರು ಇದೆ. ಆದ್ರೆ ಇಂದಿರಾ ಕ್ಯಾಂಟೀನ್ ಒಳಗೆ ಏನಾರು ಇದೆಯಾ ಅಂತ ಕೇಳಿದ್ರೆ ಒಳಗಡೆ ಏನೂ ಇಲ್ಲ. ಈ ಸರ್ಕಾರವೂ ಕೂಡ ಹಂಗೆ, ಸರ್ಕಾರ ಇಲ್ವಾ ಅಂತ ಕೇಳಿದ್ರೆ ಸರ್ಕಾರ ಇದೆ. ಸರ್ಕಾರ ಇದ್ದು ಏನಾಗಿದೆ ಅಂತ ಕೇಳಿದ್ರೆ ಅನುದಾನ ಇಲ್ಲ, ಯೋಜನೆಗಳಿಲ್ಲ, ಯಾವ ಕ್ಷೇತ್ರಕ್ಕೂ ಏನನ್ನೂ ಕೂಡ ತಲುಪಲಿಲ್ಲ. ಇಂತಹ ಪರಿಸ್ಥಿತಿ ಈ ಸರ್ಕಾರದ್ದು. ನಾವು ಗುಂಡಿ ಮುಚ್ಚಲಿಕ್ಕೆ ಹಣ ಕೊಡಿ ಅಂತ ಕಳೆದ ಬಾರಿ ಕೇಳಿದ್ವಿ, ಹತ್ತತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟರು. ಎರಡು ವರ್ಷದ ನಂತರ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಹತ್ತು ಕೋಟಿ ರೂಪಾಯಿಯನ್ನ ರಸ್ತೆ ಅಭಿವೃದ್ಧಿಗೆ ಅಂತ ಕೊಟ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಒಬ್ಬ ಶಾಸಕ? ಈ ಸರ್ಕಾರ ಬಂದ ನಂತರ ಎಷ್ಟು ಅಂಗನವಾಡಿಗಳನ್ನು ಕಟ್ಟಿದ್ರು ಅಂತ ಕೇಳಿ, ಈ ಸರ್ಕಾರ ಬಂದ ನಂತರ ಎಷ್ಟು ಸ್ಕೂಲ್ ರೂಮ್ಗಳನ್ನು ಕಟ್ಟಿದ್ರು ಅಂತ ಕೇಳಿ ನೋಡೋಣ. ನನಗೆ ಬಹಳ ಆಶ್ಚರ್ಯ ಆಗಿದ್ದು, ಈ ರಾಜ್ಯಪಾಲರ ಭಾಷಣದಲ್ಲಿ ಸೆವೆಂಟಿ ಸಿಕ್ಸ್, ಖರ್ಗೆ ಅವರು ದಯಮಾಡಿ ಹೇಳ್ಬಿಡಿ, ಆಮೇಲೆ ಉತ್ತರ ಕೊಡ್ಬೇಕಾದ್ರೆ ಹೇಳಿ. ಬಾಹ್ಯ ನೆರವಿನಿಂದ ಯೋಜನೆಯಡಿ ಏಳು ಸಾವಿರದ ನೂರ ಹತ್ತು ಕಿಲೋಮೀಟರ್ ಉದ್ದದ ಗ್ರಾಮೀಣ ರಸ್ತೆಗಳನ್ನ ಐದು ಸಾವಿರದ ನೂರ ತೊಂಬತ್ತು ಕೋಟಿಗಳಲ್ಲಿ ಅಭಿವೃದ್ಧಿಪಡಿಸಲು ಪ್ರಗತಿಪಥ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುತ್ತಿದೆ. ಇದನ್ನು ಬಜೆಟ್ ಅಲ್ಲಿ ಹೇಳಿದ್ರು. ಸಾವಿರದ ನೂರ ಐವತ್ತು ಕಿಲೋಮೀಟರ್ ಉದ್ದದ ರಸ್ತೆಗಳನ್ನು ಕಲ್ಯಾಣ ಪಥದ ಯೋಜನೆ ಅಡಿನಲ್ಲಿ ಟೆಂಡರ್ಗಳನ್ನು ಕರೆಯಲಾಗಿದೆ ಅಂತ ಹೇಳ್ತಾರೆ. ಎಲ್ಲಿ ಮಾನ್ಯ ಅಧ್ಯಕ್ಷ ಟೆಂಡರ್ ಕರೆದಿವ್ರು ಹೇಳಿ ನೋಡೋಣ ಅವರು. ಗ್ರಾಮೀಣ ಪಥದ ರಸ್ತೆಗಳು ಎಲ್ಲಿ ಟೆಂಡರ್ ಆಗಿದೆ ಅಂತ ಹೇಳಿ ನೋಡೋಣ. ಒಂದೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಐವತ್ತೈವತ್ತು ಕಿಲೋಮೀಟರ್ ಕೊಡ್ತೀರಿ ಅಂತೇಳಿ ಬಜೆಟ್ ನಲ್ಲಿ ಹೇಳಿದ್ರು, ನಂಗೆ ಗೊತ್ತಿದೆ. ಹಳೆಯ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಗಳನ್ನ ಇದರಲ್ಲಿ ಪ್ರಗತಿ ಪಥ ಯೋಜನೆಯಲ್ಲಿ ತೆಗೆದುಕೊಳ್ತೀವಿ ಅಂತ ಹೇಳಿದ್ರು. ಎಲ್ಲಿ ಅದಕ್ಕೆ ಹಣ ಇಟ್ಟಿದ್ದಾರೆ, ಎಲ್ಲಿ ಟೆಂಡರ್ ಆಗಿದೆ ನೋಡೋಣ ಹೇಳಿ, ಯಾವ ಕ್ಷೇತ್ರದಲ್ಲಿ ಆಗಿದೆ ಹೇಳಿ ನೋಡೋಣ. ಅಂದ್ರೆ ಅಂದ್ರೆ ನಿಮಗೆ ಇದು ಇದು ಪರಿಸ್ಥಿತಿ.
ಪ್ರೊಸೆಸ್ ಅಂತ ಟೆಂಡರ್ ಆಗ್ಯಾವ.
ಇಂಥ ಅಭಿವೃದ್ಧಿಯ ಚಟುವಟಿಕೆಗಳು ಎಲ್ಲಾಗಿದೆ ಬೇಡ, ಆಮೇಲೆ ಉತ್ತರ ಕೊಡ್ಬೇಕಾದ್ರೆ ಹೇಳಿ.
ಬೆಳಿಗ್ಗೆ ಬೆಳಿಗ್ಗೆ ಅಂತ
ಇದು ಕುತ್ಕೊಳ್ಳಿ ಕುತ್ಕೊಳ್ಳಿ, ಆಮೇಲೆ ಆಮೇಲೆ ಸರ್, ನೀವು ಆಮೇಲೆ ಆಮೇಲೆ ಸರಿ, ನಾನು ಆಮೇಲೆ ಹೇಳ್ತೇನೆ.
ತಪ್ಪು ತಪ್ಪು ಮಾಹಿತಿ ಕೊಡಬೇಡಿ. ನಮ್ಮ ಟೆಂಡರ್
ನಮ್ಮ
ಸರ್ ಈಗ
ಈಗ ನಾನು ಹೇಳ್ತೀನಿ ಕೇಳಿ,
ಯಾವ
ಯಾವ ಕ್ಷೇತ್ರದಲ್ಲಿ
ನಮ್ಮ ಜಿಲ್ಲೆ ನಮ್ಮ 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 ಜಿಲ್ಲೆ ಆಗಿದೆ.
ಪಟ್ಟಿ ಎಲ್ಲಿ ತೆಗೆದುಕೊಂಡಿದ್ದಾರೆ ಹೇಳಿ? ಪಟ್ಟಿನೇ ತೆಗೆದುಕೊಂಡಿಲ್ಲ.
ಕಲ್ಯಾಣ ಪಥ ಎಂಟನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ.
ನಾಳೆ ಎಂಟನೇ ತಾರೀಕಿದೆ.
ಪ್ರಗತಿ ಪಥ ಕೇಂದ್ರ ಸರ್ಕಾರದಿಂದ ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ ಅಫೇರ್ಸ್ ಇಂದ ವಿಳಂಬ ಆಗಿರೋದ್ರಿಂದ ಅದನ್ನ ನಾವು ಮಾಡ್ಲಿಕ್ಕಾಗಿಲ್ಲ. ಅದನ್ನ ಕೂಡ ಈ ತಿಂಗಳ ಒಳಗಡೆ
ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಅಂತ ಹೇಳಿ
ಬೆಳಿಗ್ಗೆ
ಎಲ್ಲರಿಗೂ ಅವರಿಗೆ ಕೊಟ್ಟಿದ್ದೀವಿ.
ನಾಳೆ ಎಂಟನೇ ತಾರೀಕು.
ಕೇಳಿ, ಬಹಳಷ್ಟು ಜನ ಶಾಸಕರು ಆಗ್ಲೇ ಲಿಸ್ಟ್ ಕೊಟ್ಟಿದ್ದಾರೆ.
ಬೆಳಿಗ್ಗೆ ಹೇಳಿದ್ರಿ ನೀವು.
ಅದು ಒಂದು ಟೆಂಡರ್ ಆಗಿಲ್ಲ. ಆದ್ರೆ ಕಲ್ಯಾಣ ಪಥದ್ದು ಸಾವಿರ ಕೋಟಿ ರೂಪಾಯಿದು ಎಂಟನೇ ತಾರೀಕು ಅನುಷ್ಠಾನಕ್ಕೆ ಬರಲ್ಲ.
ನಿಮ್ದು ನಿಮ್ದು ಇಲ್ಲ ಅಂತ ನಾನು ಹೇಳಿಲ್ಲ, ಯೋಜನೆ ಇಲ್ಲ ಅಂತ ಹೇಳಿಲ್ಲ, ಟೆಂಡರ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಟೆಂಡರ್ ಎಷ್ಟು ತಿಂಗಳಾಯ್ತು ಸರ್ ಕಲ್ಯಾಣ ಪಥ?
ರಾಜ್ಯಪಾಲರ ಭಾಷಣದಲ್ಲಿ ಟೆಂಡರ್ ಕರೆಯಲಾಗಿದೆ ಅಂತ ಹೇಳಿದಿರಿ, ಟೆಂಡರ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಉದ್ಘಾಟನೆ ಹೆಂಗಾಗ್ತದೆ ಸರ್ ವಿತೌಟ್ ಟೆಂಡರ್?
ಸೊ ಆ ಹಿನ್ನೆಲೆಯಲ್ಲಿ ನಾವ್ ಹೇಳ್ತಾ
ಅದ
ಉದ್ಘಾಟನೆ ಹೆಂಗಾಗ್ತದೆ ವಿತೌಟ್ ಟೆಂಡರ್ ಉದ್ಘಾಟನೆ ಮಾಡಕ್ಕಾಗುತ್ತಾ?
ಇರೋದು ಈಗ ಐವತ್ತು ಕಿಲೋಮೀಟರ್ ರಸ್ತೆ ಮಾಡ್ತೀವಿ ಅಂತ ಬಜೆಟ್ ಅಲ್ಲಿ ಹೇಳಿದ ನಂತರ ನೀವು ಶಾಸಕರ ಹತ್ರ ಯಾರೊಬ್ರು ಬಂದು ನಿಮ್ಗೆ ಯಾವ ರಸ್ತೆ ಅಂತ ಕೇಳಿರ್ಬೇಕಲ್ಲ.
ಅಲ್ಲಿ ಕೇಳಿ, ಅಲ್ಲಿ ನಮ್ ಕಲ್ಯಾಣ ಕರ್ನಾಟಕದ ಶಾಸಕರಿದ್ರೆ ಕೇಳಿ, ಎಂಟನೇ ತಾರೀಕಿದೆ.
ನಮ್ಮ ಹತ್ರ ಯಾರು ಕೇಳಿಲ್ಲ, ನಮ್ಮ ಹತ್ರ ಯಾರು ಕೇಳಿಲ್ಲ. ನೋಡಿ ಖರ್ಗೆ ಖರ್ಗೆ ಅವರೇ, ನಾನು ನೀವು ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ದೀನಿ, ನಾನು ನಿಮ್ಮ ಹತ್ರ ಚರ್ಚೆನೂ ಮಾಡಿದ್ದೀನಿ.
ಸರ್, ಕಲ್ಯಾಣ ಪಥ ಟೆಂಡರ್ ಆಗಿ ಎಷ್ಟು ದಿನ ಆಯ್ತು? ಇನ್ನೂ ಉದ್ಘಾಟನೆ ಆಗಿಲ್ಲ.
ನೀವು ಅದರ ಹರ್ಡಲ್ಸ್ ಏನು ಅನ್ನೋದು ನಂಗೆ ಹೇಳಿದಿರಿ. ನಾನು ಆ ಯೋಜನೆ ಇಲ್ಲ ಅಂತ ಹೇಳಿಲ್ಲ. ಆ ಯೋಜನೆ ನೀವು ಹೇಳಿದ ನಂತರ ಟೆಂಡರ್ ಆಗಿಲ್ಲ ಅಂತ ನನ್ನ ವಾದ. ಯೋಜನೆ ಇದೆ ಅನ್ನೋದು ನಾನು ಒಪ್ತೇನೆ. ನೀವು ಟೆಂಡರ್ ಮಾಡಿಲ್ಲ, ನಮ್ಮ ಹತ್ರ ಇನ್ನೂ ಪಟ್ಟಿನ ಫೈನಲ್ ಆಗಿಲ್ಲ ಅಂತಂದ್ಮೇಲೆ ಹೆಂಗ್ ಟೆಂಡರ್
ಯಾವ
ಯಾರು ಹೇಳಿದ್ದು ಟೆಂಡರ್ ಆಗಿದೆ?
ಆಗುತ್ತೆ? ಸೊ ಈ ಹಿನ್ನೆಲೆಯಲ್ಲಿ ಈ ಸರ್ಕಾರ ಅಭಿವೃದ್ಧಿ ಯೋಜನೆಗಳನ್ನ ಯಾವ ರೀತಿ ನಿಧಾನವಾಗಿ ಕಡಿಮೆ ಮಾಡ್ತಾ ಇದೆ ಅನ್ನುವಂಥದ್ದು ನಮ್ಮೆಲ್ಲರ ಅನುಭವಕ್ಕೆ ಬಂದಿದೆ.
ನೆಕ್ಸ್ಟ್
ಮಾನ್ಯ ಜ್ಞಾನೇಂದ್ರ ಅವರು ಒಂದು ಚುಕ್ಕಿ ಗುರುತಿನ ಪ್ರಶ್ನೆ ಕೇಳಿದಂಗೆ ಈಗ ಸಿಗ್ತದೆ. ಅವ್ರು ಕೇಳಿದ್ರೆ ನಿಮ್ ಸರ್ಕಾರ ಉತ್ತರ ಕೊಟ್ಟರು ಏನು, ಹೈನುಗಾರಿಕೆನಲ್ಲಿ ರೈತರ ಪ್ರೋತ್ಸಾಹ ಧನ ಎಷ್ಟು ಬಾಕಿ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಅಂತ ಸರ್ಕಾರ ಉತ್ತರ ಕೊಟ್ಟಿರೋದಿದೆ. ಸಾಮಾನ್ಯ ವರ್ಗದ ಹಾಲು ಉತ್ಪಾದಕರಿಗೆ ಈವರೆಗೆ ಐದು ತಿಂಗಳಿಗೆ ಆರ್ನೂರ ಆರು ಕೋಟಿ ರೂಪಾಯಿಯನ್ನ ಬಾಕಿ ಇಟ್ಟಿದೆ ಅಂತ ಹೇಳ್ತಿದ್ದಾರೆ. ಆರ್ನೂರ ಆರು ಒಂಬತ್ತು ಕೋಟಿ ರೂಪಾಯಿಯನ್ನ ಬಾಕಿ ಇಟ್ಟಿದ್ದೀವಿ. ಪರಿಶಿಷ್ಟ ಜಾತಿ ವರ್ಗದ ಹಾಲು ಉತ್ಪಾದಕರಿಗೆ ಆರು ಕೋಟಿ ರೂಪಾಯಿ ಆರು ಪಾಯಿಂಟ್ ಎಂಟು ಐದು ಕೋಟಿ ರೂಪಾಯಿಯನ್ನ ನಾವು ಬಾಕಿ ಇಟ್ಟಿದ್ದೀವಿ ಅಂತ ಸರ್ಕಾರ ಹೇಳುತ್ತೆ. ಯಾವುದನ್ನ ಯಡಿಯೂರಪ್ಪನವರು ಪರ್ ಪರ್ ಲೀಟರ್ಗೆ ಎರಡು ರೂಪಾಯಿ ಅಂತ ಘೋಷಣೆ ಮಾಡಿ ನಂತರ ಅದು ಐದು ರೂಪಾಯಿ ತನಕ ಬಂದಿತ್ತು. ಅದರ ಪ್ರೋತ್ಸಾಹಧನವನ್ನ ಇವತ್ತಿನ ತನಕ ಸರ್ಕಾರ ಕೊಡ್ಲಿಲ್ಲ. ಆರ್ನೂರು ಕೋಟಿ ರೂಪಾಯಿ ಬಾಕಿ ಇದೆ. ಹೈನುಗಾರಿಕೆಯನ್ನ ಪ್ರೋತ್ಸಾಹ ಮಾಡಬೇಕು ಅಂತ ಒಂದ್ ಕಡೆ ಭಾಷಣ ಮಾಡ್ತಾ ಆ ರೈತರಿಗೆ ಏನು ಹೈನುಗಾರಿಕೆನಲ್ಲಿ ಸಬ್ಸಿಡಿ ಕೊಡಬೇಕಾಗಿತ್ತು, ಪ್ರೋತ್ಸಾಹಧನ ಕೊಡಬೇಕಾಗಿತ್ತು, ಆರ್ನೂರ ಚಿಲ್ಲರೆ ಕೋಟಿ ಅನುದಾನವನ್ನ ಬಾಕಿ ಇಟ್ಟು ಇದೇ ಬಹಳ ಒಳ್ಳೆಯ ಸರ್ಕಾರ ಅಂತ ನೀವು ಹೇಳಿಸ್ತೀರಿ ಅಂತಂದ್ರೆ ಬಹಳ ಆಶ್ಚರ್ಯ ಆಯ್ತು ನನಗೆ. ಏನು, ರಾಜ್ಯಪಾಲರ ಭಾಷಣದಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿನವರು ಶಬಾಷ್ಗಿರಿ ಕೊಟ್ಟಿದ್ದಾರೆ ಅಂತ ಅದನ್ನ ಅವ್ರು ಹೇಳಿದಾರೆ ಇಲ್ಲಿ.
ಜಯಚಂದ್ರ ಮುಂಜಾನೆ ಹೇಳಿದ್ರು.
ಆ, ಮುಂಚೆ ಮುಂದೆ ಜಯ ಜಯಚಂದ್ರನ್ ಉಲ್ಲೇಖ ಮಾಡಿದ್ರು. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಏನ್ ಹೇಳಿದ್ದಾರೆ? Shining a light in the the darkness ಅಂತೇಳಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಹೇಳಿದ್ರಂತೆ. ನಮ್ಮೂರಿನಲ್ಲಿ ಯಾರ್ಯಾರೋ ನಾನು ಭಾರಿ ಸಾಧನೆ ಮಾಡಿದೀನಿ, ಭಾರಿ ಅಭಿವೃದ್ಧಿ, ಭಾರಿ ಪರಿವರ್ತನೆ ಮಾಡಿದೀನಿ ಅಂತೇಳಿ ಗೌರವ ಡಾಕ್ಟರೇಟ್ಗಳು ತಗೊಂಡ್ಬರ್ತಾರೆ ಮಾನ್ಯ ಅಧ್ಯಕ್ಷ. ಆ ಗೌರವ ಡಾಕ್ಟರೇಟ್ ತಗೊಂಬರೋರಿಗೆ ಯೂನಿವರ್ಸಿಟಿ ಯಾವುದು ಅಂತಾನೂ ಗೊತ್ತಿರಲ್ಲ, ಮತ್ತು ಯಾವ್ದಕ್ಕೆ ಕೊಟ್ಟಿದೀವಿ ಅಂತ ಅವನಿಗೂ ಗೊತ್ತಿಲ್ಲ, ಜನರಿಗೂ ಗೊತ್ತಿಲ್ಲ.
ಎದಕ್ ಕೊಟ್ಟ
ಇದು ಹಂಗಿದು ಸರ್ಕಾರಕ್ಕೆ ಕೊಟ್ಟಿರುವಂತ ಈ ಪ್ರಶಸ್ತಿ ಹಂಗಿದು ಗೌರವ ಡಾಕ್ಟರೇಟ್ ಇದ್ದಂಗೆ.
ಯೂನಿವರ್ಸಿಟಿ
ಯಾವ್ದಕ್ಕೆ ಕೊಟ್ಟಿದ್ದಾರೆ ಅನ್ನೋದು ಇಲ್ಲ, ಯಾರು ಕೊಟ್ಟಿದ್ದಾರೆ ಅನ್ನೋಂಥ ಡಾಕ್ಟರ್ ಗೌರವ ಡಾಕ್ಟರೇಟ್ ಇಲ್ಲ. ಹಂಗಿದೆ ಪರಿಸ್ಥಿತಿ.
ಕೊಟ್ಟವ ಎದಕ್ ಕೊಟ್ಟಾರ?
ಏನಕ್ಕೆ ಕೊಡಿ?
ಇಲ್ಲಿ ಪರಿಸ್ಥಿತಿ ಗೊತ್ತು, ಅಭಿವೃದ್ಧಿ ಏನಾಗಿದೆ ಅಂತ ಗೊತ್ತು. ಬೆಂಗಳೂರಿನಲ್ಲಿ ಯಾವ್ಯಾವ ಪರಿಸ್ಥಿತಿ ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗ್ತಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಿದೆ.
ಇಲ್ಲ
ಇಂಥ ಸಂದರ್ಭದಲ್ಲಿ ಭಾರಿ ಒಳ್ಳೇದಾಗಿದೆ ಅನ್ನೋದನ್ನ ಈ ಸರ್ಕಾರ ಹೇಳುತ್ತೆ ಅಂತಂದ್ರೆ,
ಸುನಿಲ್, ಗೊತ್ತಾಗ್ತೈತೆ ನಮ್ಗುನು. ಆಕ್ಸ್ಫರ್ಡ್ ಯಾವ ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ತಗೊಂಡಿದ್ದಾರೆ ಅಂತ ಯಾವಾಗ ಗೊತ್ತಾಗ್ತೈತೆ ಅಂದ್ರೆ, ಅವ್ನು ಯಾವುದೋ ಒಂದು ಹೋಟ್ಲಲ್ಲಿ ಒಂದು ಫಂಕ್ಷನ್ ಕರೀತಾರೆ, ಡಿನ್ನರ್ ಪಾರ್ಟಿ, ಅಲ್ಲಿ ಗೊತ್ತಾಗ್ತೈತೆ ಅವನಿಗೆ ಡಾಕ್ಟರೇಟ್ ಬಂದಿದೆ ಅಂತೇಳಿ. ಅವನು ಎಷ್ಟು ಓದಿದ್ದಾನೆ ಅಂತ ನೀವು ಕೇಳಿದ್ರೆ ಏಳನೇ ಕ್ಲಾಸ್ ಓದಿರಲ್ಲ, ಆರನೇ ಕ್ಲಾಸ್ ಓದಿರಲ್ಲ, ಡಾಕ್ಟರೇಟ್ ಅದು ದೊಡ್ಡ ಸಮಾರಂಭ. ಅಲ್ಲಿಂದ ಯಾರೋ ಒಬ್ಬ ಬರ್ತಾನೆ, ಅವನು ವೈಟ್ ಇರ್ತಾನೆ ಅನ್ನೋದಕ್ಕೋಸ್ಕರ ಈ ಅದಕ್ಕೆ ಒಂದು ಬೆಲೆ ಅವರೇ ಕಟ್ಕೊಂತಾರೆ. ಅವ್ನ್ ಅಂದ್ರೆ ಬ್ರಿಟಿಷರು ಯಾರೋ ಒಂದು ಆ ಕಡೆ ಎಲ್ಲಿಂದ ಅವನು ಯಾವ ಬ್ರಿಟಿಷ್ ಅಧಿಕಾರಿ ಗೊತ್ತಿರಲ್ಲ ಅವರು ಒಂದು ಕೊಡ್ತಾರೆ ಅದಕ್ಕೆ. ಅದ್ರ ಬೆಲೆ ಹಾ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ ಎಷ್ಟೋ ಇದೆ ಗೊತ್ತಿಲ್ಲ ನನ್ಗೆ. ಇದು ಆ ಡಾಕ್ಟರೇಟ್ಗಳ ಒಂದು ಜಾಲ ಜಾಲ. ಈ ಸುನೀಲ್ ಹೇಳೋ ರೀತಿ ಅದೇ ರೀತಿ ಕಾಣಿಸ್ತಾ ಐತೆ ಇದನ್ನು.
ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಈ ರೀತಿ ಗೌರವ ಡಾಕ್ಟರೇಟ್ಗಳನ್ನ ಈ ಸರ್ಕಾರ ತೆಗೆದುಕೊಳ್ಳಬಾರದು, ಒಂದು ಜವಾಬ್ದಾರಿಯುತವಾದಂತ ಸರ್ಕಾರ ಅನ್ನುವಂಥದ್ದು ನಂದು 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 ಪ್ರಶ್ನೆ.
ಹೇಳ್ರಿ ಹೇಳ್ರಿ. ಕೇಂದ್ರ ಕೇಂದ್ರ ಸರ್ಕಾರ ನಿಮ್ದೆ ಸುನೀಲ್ ಅವರೇ. ಮಾಹಿತಿ ಮಾಹಿತಿಗೋಸ್ಕರ ನಿಮಗೆ ರೆಪ್ರೆಸೆಂಟೇಟಿವ್ ಕರ್ನಾಟಕಕ್ಕೆ ಬಂದಿದ್ರ ಇಲ್ವಾ?
ಎರಡನೇದು, ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಅನುದಾನ ಗುತ್ತಿಗೆದಾರರು ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ನಮಗೆ ಆ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದ್ರು.
ನೀವು ಯಾಕೆ ತಪ್ಪಾಗಿ ಮಾತಾಡ್ತೀರಿ?
ನಾವು ಶಾಸಕರು ಎಲ್ಲರೂ ಕೂಡ ಬೇರೆ ಬೇರೆ ಮಂತ್ರಿಗಳ ಹತ್ರ ಹೋಗಿ ಅನುದಾನ ಕೊಡಿ ಅನುದಾನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಪ್ರತಿಭಟನೆಗಳು ಕೂಡ ನಡೀತಾ ಇದೆ, ನಮಗೆ ಅನುದಾನ ಕೊಡಬೇಕು ಅಂತ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಸರ್ಕಾರ ಯಾವಾಗಲೂ ಹೇಳೋದೇನು, ನೀವು ಅಧಿಕಾರ ಬಿಟ್ಟು ಹೋಗ್ಬೇಕಾದ್ರೆ ಇಷ್ಟು ಕೋಟಿ ಬಾಕಿ ಇಟ್ಟಿದ್ರಿ, ಅದನ್ನ ತೀರಿಸ್ಬೇಕು ನಾವು, ಅದನ್ನ ತೀರ್ಸಕ್ಕಾಗದಲ್ಲ ಹಿಂಗಾಗ್ತದೆ ಅಂತ ಹೇಳ್ತಿದ್ದಾರೆ.
ಅದು ಒಪ್ಕೋಬೇಕು.
ಒಪ್ಕೊಂಡೆ ಒಪ್ಕೊಂಡಿದೀವಿ ಒಪ್ಕೊಂಡಿದ್ದೀನಿ, ನಾನು ಒಪ್ಕೊಂಡಿದ್ದೇನೆ.
ತಾವು ಕರ್ನಾಟಕಕ್ಕೆ
ಕೂತ್ಕೊಳ್ಳಿ ಸರ್, ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್.
ನೂರಕ್ಕೆ ನೂರು ಭಾಗ ಸತ್ಯ. ಟೆಂಡರ್ ಅನ್ನ ಕೊಟ್ಟು ಅವತ್ತು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ
ತಮ್ಮ ಮನಸ್ಸು ಹೆಂಗ್ ಬೇಕಾದ್ರೆ ಟೆಂಡರ್ ಮಾಡಿದಿರಿ ತಾವು.
ಒಪ್ಕೊಂಡಿದ್ದಾರೆ,
ಮಾನ್ಯ ಅಧ್ಯಕ್ಷರೇ,
ತಾವು ಮಾಡ್ರಿ ಎರಡ್ ಸಾವಿರ
ಹೇಳಕತ್ತಾರ ನಾವು ಒಪ್ಕೊಂತೇವಿ ಅಂತ ಹೇಳಿ.
ಆಯ್ತು ಆಯ್ತು
ಏಳು ಲಕ್ಷ ಕೋಟಿ.
ಮಾನ್ಯ ಅಧ್ಯಕ್ಷರೇ, ನಾವು
ಕುತ್ಕೊಳ್ರಿ,
ಅಧ್ಯಕ್ಷರೇ,
ನಾವು ನಾವು ಬಾಕಿ ಇಟ್ಟೋಗಿದ್ವಿ,
ಕುಂದ್ರು ಮಾತಾಡ್ಲಿ, ಇಲ್ಲ ಅಂದ್ರೆ ಸುಮ್ಮನೆ ಟೈಮ್ ಪಾಸ್ ಆಕತಿ.
ನಾವು ಆಯ್ತು ನಮ್ದೇ ಬಾಕಿ ಇಟ್ಟೋಗಿದೀವಿ ಅನ್ನೋದು ನಾನೇನು ಅಲ್ಲಗಳಿತಾ ಇಲ್ಲ, ಯಾಕೆ ನಮ್ದೇನಲ್ಲ ಅದು, ಒಂದ್ ಸರ್ಕಾರ ವ್ಯವಸ್ಥೆನಲ್ಲಿ ಕ್ಯಾರಿ ಫಾರ್ವರ್ಡ್ ಆಗ್ತಾನೆ ಇರುತ್ತೆ. ನಾನು ಸುಮ್ಮನೆ ಮಾಹಿತಿಗೋಸ್ಕರ ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಕುತ್ಕೊಳ್ಳಿ ಸರ್ ಒಂದ್ ನಿಮಿಷ ಕುತ್ಕೊಳ್ಳಿ ನೀವು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಕಾಂಗ್ರೆಸ್ನ ಸರ್ಕಾರ ಬೇರೆ ಸರ್ಕಾರಕ್ಕೆ ಅಧಿಕಾರ ಹಸ್ತಾಂತರ ಮಾಡಿದಾಗ ಪಿ ಡಬ್ಲ್ಯೂ ಡಿ ನಲ್ಲಿ ಪೆಂಡಿಂಗ್ ಬಿಲ್ ಮೂರುವರೆ ಸಾವಿರ ಕೋಟಿ ಇತ್ತು.
ಆನ್ ಗೋಯಿಂಗ್ ವರ್ಕ್ ಅಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿ ಇತ್ತು. ಇರಿಗೇಷನ್ ನಲ್ಲಿ ಹತ್ತೊಂಬತ್ತು ಸಾವಿರ ಕೋಟಿ ಪೆಂಡಿಂಗ್ ಇತ್ತು. ಅದು ಪೆಂಡಿಂಗ್ ಅಲ್ಲೇನು? ಅದು ನಮ್ಮ ಸರ್ಕಾರ ಮಾಡಿ ಮತ್ತೆ ಅಭಿವೃದ್ಧಿ ಮಾಡ್ಲಿಲ್ವಾ? ಎಲ್ಲ ಸರ್ಕಾರದಲ್ಲೂ ಕೂಡ ಇರೋದೇ, ಇದು ಇಲ್ಲ ಅಂತ ಏನಿಲ್ಲ. ಹಂಗಾರೆ ನೀವು ಭಾಷೆ ನೀನ್ ಮುಂದಿನ ಸರ್ಕಾರದಲ್ಲಿ ಹೇಳಿ, ಹಂಗಾರೆ ಮುಂದಿನ ಚುನಾವಣೆ ಮುಂದಿನ ಸರಿ ನಾವು ಹಳೆಯ ಸರ್ಕಾರ ಮಾಡಿದ್ದಕ್ಕೆ ನಾವು ಹೊಣೆ ಅಲ್ಲ ಅಂತ ಹೇಳಿ ನೋಡೋಣ.
ಅನುದಾನ ಇರ್ಲಾರ್ದೆ ಟೆಂಡರ್ ಎಷ್ಟು ಖರ್ಚು ಸರ್?
ಹಂಗ್ ಮಾಡಕ್ ಬರಲ್ಲ, ಹಂಗ್ ಮಾಡಕ್ ಬರಲ್ಲ. ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಯೋಚನೆ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ.
ಬಜೆಟ್ ಇರ್ಲಾರ್ದೆ ಟೆಂಡರ್ ಎಷ್ಟು ಖರ್ಚು ಅದನ್ನು ಹೇಳ್ಬಿಡ್ಲಿ. ಅನುದಾನ ಇರ್ಲಾರ್ದೆ ಟೆಂಡರ್ ಎಷ್ಟು ಕರ್ದಿದ್ದಾರೆ ಅದನ್ನು ಹೇಳ್ಬಿಡ್ಲಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಒಂದು ಒಂದು ಸರ್ಕಾರದ ನನಗೆ ಇದನ್ನು ಯಾವ ರೀತಿ ಕಟುವಾಗಿ ಹೇಳಬೇಕು ಅಂತ ಗೊತ್ತಿಲ್ಲ.
ಚುನಾವಣೆಗೋಸ್ಕರ ಏನ್ ಮಾಡಿದಿರ ಅದನ್ನು ಹೇಳ್ಬಿಡಿ.
ಮತ್ತೆ ಹೇಳ್ಬೇಡ್ರಿ, ಹೇಳ್ತಾರ.
ಒಂದು ಸರ್ಕಾರದ ಇಂಥ ಒಂದು ಪರಿಸ್ಥಿತಿ ಒಂದು ಸರ್ಕಾರಕ್ಕೆ ಬರಬಾರ್ದು. ಏನು ಅಂತ ಕೇಳಿದ್ರೆ, ಕಳೆದ ಬಾರಿ ನಮ್ಮ ಅಶೋಕ್ ಅವರು ವಾಲ್ಮೀಕಿ ನಿಗಮ ಮತ್ತು ಮೂಡ ನಿಗಮದ ಬಗ್ಗೆ, ಮೂಡ ಹಗರಣದ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡಿದ್ರು. ಯಾವಾಗ? ಜುಲೈನಲ್ಲಿ, ಜುಲೈ ಇಪ್ಪತ್ತಾರನೇ ತಾರೀಕು ನಾವು ಪ್ರಸ್ತಾಪ ಮಾಡಿದ್ವಿ. ಕರ್ನಾಟಕದ ಇತಿಹಾಸದಲ್ಲಿ ಈ ಘಟನೆ ನಡೆದಿರ್ಲಿಕ್ಕಿಲ್ಲ. ಏನು ಅಂತ ಕೇಳಿದ್ರೆ, ಅದಕ್ಕೆ ಮುಖ್ಯಮಂತ್ರಿಗಳು ಜುಲೈ ಇಪ್ಪತ್ತಾರನೇ ತಾರೀಕು ಉತ್ತರ ಕೊಡ್ತಾರೆ. ಟೀಕೆಗಳನ್ನು ಮಾಡಿ ಉತ್ತರ ಉತ್ತರ ಕೊಡ್ಬೇಕಾದ್ರೆ ಸಾಕಷ್ಟು ಟೀಕೆಗಳನ್ನು ಮಾಡಿದ್ರು ಅವರು. ನಿಮ್ ಸರ್ಕಾರದಲ್ಲಿ ಹದಿನೈದು ಭ್ರಷ್ಟಾಚಾರಗಳು ನಡೆದಿತ್ತು, ಅದನ್ನೆಲ್ಲ ಎನ್ಕ್ವೈರಿ ಮಾಡ್ತೀವಿ ಹಿಂಗೆಲ್ಲ ಹೇಳಿದ್ರು. ಮಾರನೇ ದಿನ ಪತ್ರಿಕೆಗಳನ್ನು ನೋಡಿದ್ವಿ ನಾವು. ಯಾವತ್ತು? ಜುಲೈ ಇಪ್ಪತ್ತೇಳನೇ ತಾರೀಕು ಪತ್ರಿಕೆಗಳಲ್ಲಿ ಇಡೀ ಪೇಜು ಮುಖ್ಯಮಂತ್ರಿಗಳ ಉತ್ತರ.
ಅಡ್ವರ್ಟೈಸ್.
ನಾವು ಆಮೇಲೆ ಅಂತೂ ನೋಡಿ ಇಷ್ಟು ಉತ್ತರ ಬಂತಲ್ಲ ಅಂತ ನೋಡಿದ್ರೆ ಪ್ರಜಾವಾಣಿ ಪತ್ರಿಕೆ ನಾಲ್ಕೈದು ಕಾಲಂ ಬರೆದಿದೆ. ನಲವತ್ತು ವರ್ಷಗಳಲ್ಲಿ ಕಪ್ಪು ಚುಕ್ಕೆ ಇಲ್ಲ, ತೆರೆದ ಪುಸ್ತಕ ಹೆಡ್ಲೈನ್. ಅದರಲ್ಲಿ ಕೊಟ್ಟಿದ್ದಾರೆ ಪ್ರಸ್ತುತಿ ವಿವಿ ಬ್ರ್ಯಾಂಡ್ ಸ್ಟಾರ್ಟ್. ಒಬ್ಬ ಮುಖ್ಯಮಂತ್ರಿಯ ಭಾಷಣವನ್ನ ಪತ್ರಿಕೆಗಳಲ್ಲಿ ಜಾಹೀರಾತು ಹಾಕೋ ಪರಿಸ್ಥಿತಿ ಆಯ್ತಾ? ಎಂತ ಪರಿಸ್ಥಿತಿ ಮಾನ್ಯ ಅಧ್ಯಕ್ಷ? ವಿಧಾನಸಭೆಯಲ್ಲಿ ಮಾತಾಡಿದ್ದು ನಾನು. ವಿಜಯ ಕರ್ನಾಟಕ ಮೋಡ ಬದಲಿ ಸೈಟು ಹಂಚಿಕೆ ನಿಯಮಬದ್ಧ, ಇಡೀ ಪೇಜ್ ಅಡ್ವರ್ಟೈಸ್ಮೆಂಟ್. ಮುಖ್ಯಮಂತ್ರಿಗಳಿಗೆ ಭಾಷಣ ಮಾಡಿದ್ದು, ಅದ್ರಲ್ಲಿ ಅವ್ರು ಹೇಳ್ತಾರೆ ಅಡ್ವರ್ಟೈಸ್ ಅಂತ ಅವರೇ ಬರ್ಕೊಂಡಿದ್ದಾರೆ. ಎಲ್ಲ ಪತ್ರಿಕೆ ಎಲ್ಲ ಪತ್ರಿಕೆ ಉದಯ ಉದಯವಾಣಿಯಲ್ಲಿ ಬಂದಿದೆ. ಪಿತ್ರಾರ್ಜಿತವಾಗಿ ಬಂದ ಆಸ್ತಿ ಖರೀದಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆ, ಉದಯವಾಣಿ ಮೇಲ್ಗಡೆ ಬರೀತಾರೆ ಪ್ರಾಯೋಜಿತ ಪುಟ ಅಂತ. ಸರ್ಕಾರ ಹಿಂಗೆ ಬೆತ್ತಲೆ ಆಗಬಾರದು ಅಂತ ಮುಖ್ಯಮಂತ್ರಿಗಳ ಉತ್ತರವನ್ನು ಉತ್ತರ ಕೊಡ್ಲಿ, ಪತ್ರಿಕೆಯವರು ಬರೀತಾರೆ. ಆದ್ರೆ ಮುಖ್ಯಮಂತ್ರಿಗಳ ಉತ್ತರ ಹಿಂಗೆ ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಆಗಿ ಬರೆಯುವಂತ ಪರಿಸ್ಥಿತಿನ ಇದಕ್ಕೆ. ನೀವು ಹಗರಣ ಮಾಡಿಲ್ಲ ಅಂತ ಆಗಿದ್ರೆ ಧೈರ್ಯವಾಗಿ ಉತ್ತರ ಕೊಡ್ಬೇಕಿತ್ತು, ಪೇಜ್ ಗಟ್ಟಲೆ ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದಿತ್ತು.
ಹಗರಣ ಮಾಡಿಲ್ಲ ಅಂತ ಬಹಳ ಸರಿ ಹೇಳಿದ್ದಾರೆ ಸರ್.
ಇಂಥ ಪರಿಸ್ಥಿತಿ ಯಾಕೆ ಸರ್ಕಾರಕ್ಕೆ? ನಾನು ನಾನು ಮಾನ್ಯ ಅಧ್ಯಕ್ಷ ಎರಡ್ ಸಾವಿರದ ನಾಲ್ಕರಿಂದ ಪರಮೇಶ್ವರ್ ಇಲ್ಲಿದ್ದಾರೆ, ನೀವು ಇದ್ದೀರಿ, ಆಯ್ತು, ನೀವು ನೀವು ಹಗರಣ ಮಾಡಿಲ್ಲ ಬಿಡ್ರಿ.
ಹಗರಣ ಹಗರಣ ಅಧ್ಯಕ್ಷರೇ, ಹಗರಣ ಮಾಡಿಲ್ಲ ಅಂತ ನೂರಾರು ಹೇಳಿದ್ದಾರೆ. ಹಗರಣ ಮಾಡಿಲ್ಲ ಅಂತ ನೂರಾರು ಸಲ ಹೇಳಿದ್ದಾರೆ.
ಆದ್ರೆ ಈ ಇಂಥ ಮುಖ್ಯಮಂತ್ರಿಗಳ ಉತ್ತರವನ್ನ ನಾನು ಅದ್ರ ಮಾರನೇ ದಿನ ಅದ್ರ ಮಾರನೇ ದಿನ ನಾನು ಮಾನ್ಯ ಸಭಾಧ್ಯಕ್ಷನ ಭೇಟಿ ಮಾಡಿ ಕೂಡ ಹೇಳಿದ್ದೇನೆ, ಮುಖ್ಯಮಂತ್ರಿಗಳ ಉತ್ತರವನ್ನ ಅಡ್ವರ್ಟೈಸ್ ರೂಪದಲ್ಲಿ ಕೊಡ್ತೀರಿ ಅಂತಂದ್ರೆ ಶಾಸನ ಸಭೆನ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ?
ಕೂತ್ಕೋಣ ನೀನು.
A chance to grow, a chance to learn, a chance to intern in the top companies of India. This is the time for change, and this time no one gets left behind. Receive mentorship from industry experts and gain